ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾವು ವಿಜ್ಞಾನದ ಕೆಲವೊಂದಿಷ್ಟು ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಈ ಹಿಂದೆ ತುಂಬ ವಿಡಿಯೋಗಳನ್ನು ಮಾಡಲಾಗಿದೆ, ಯಾರು ನೋಡಿಲ್ಲ ಹಿಂದಿನ ವಿಡಿಯೋಗಳನ್ನು ನೋಡ್ತಾ ಬನ್ನಿ. ಬನ್ನಿ, ಇವಾಗ ನಾವು ಧಾತುಗಳ ಆವರ್ತನೀಯ ವರ್ಗೀಕರಣ, ಧಾತುಗಳ ಆವರ್ತನೀಯ ವರ್ಗೀಕರಣ ಪ್ರಶ್ನೆ ನಂಬರ್ ಒಂದು. ಪ್ರಶ್ನೆ ನಂಬರ್ ಒಂದು, ತ್ರಿವಳಿಗಳ ನಿಯಮಗಳನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ತ್ರಿವಳಿಗಳ ನಿಯಮವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. A Dobereiner, B Mendel, C Moseley, D Newland. ಇದರಲ್ಲಿ ಸರಿಯಾದಂಥ ಉತ್ತರ ಎ ದೋಬರೈನರ್. ಪ್ರಶ್ನೆ ನಂಬರ್ ಎರಡು, ಎ, ಬಿ ಮತ್ತು ಸಿಗಳೆಂಬ ಧಾತುಗಳನ್ನು ಅನುಕ್ರಮವಾಗಿ ಜೋಡಿಸಲಾಗಿದೆ. ಇವುಗಳಲ್ಲಿ ಸಂಬಂಧಿಸಿದಂತೆ ತ್ರಿವಳಿ ನಿಯಮವನ್ನು ಅನ್ವಯಿಸಿದ ಸೂತ್ರ ಬರೆದಾಗ ಯಾವುದು? ತ್ರಿವಳಿಗಳ ಸೂತ್ರ ಯಾವುದು? A A is equal to B plus C plus two, B B is equal to A plus C upon two, C A is equal to B plus C upon two, D C is equal to A plus B upon two. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಸರಿಯಾದ ಉತ್ತರ ಬಿ ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಮೂರು. ಪ್ರಶ್ನೆ ನಂಬರ್ ಅಷ್ಟಕಗಳ ನಿಯಮವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು? A Dobereiner, B Mendel, C Moseley, D Newland. ಸರಿಯಾದಂಥ ಉತ್ತರ ಡಿ ನ್ಯೂಲ್ಯಾಂಡ್. ಪ್ರಶ್ನೆ ನಂಬರ್ ನಾಲ್ಕು, ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಬರೆದಾಗ ಯಾವುದಾದರೊಂದು ಧಾತುವಿನಿಂದ ಪ್ರಾರಂಭಿಸಿದಾಗ ಅದರ ರಾಸಾಯನಿಕ ಗುಣಲಕ್ಷಣಗಳು ಎಂಟನೇ ಧಾತುವಿಗೆ ಹೋಲಿಸ್ ಹೋಲಿಕೆಯಾಗುತ್ತದೆ. ಈ ನಿಯಮವನ್ನು ಹೀಗೆಂದು ಕರೆಯುವರು. ಎ ತ್ರಿವಳಿಗಳ ನಿಯಮ, ಬಿ ಅಷ್ಟಕಗಳ ನಿಯಮ, ಸಿ ಆಧುನಿಕ ವರ್ತನಿ ಆವರ್ತನೀಯ ನಿ ಆವರ್ತಕ ನಿಯಮ, ಡಿ ಜಡ ಅನಿಲಗಳ ನಿಯಮ. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಅಷ್ಟಕಗಳ ನಿಯಮ. ಪ್ರಶ್ನೆ ನಂಬರ್ ಐದು, ರಸಾಯನಶಾಸ್ತ್ರವನ್ನು ಸಂಗೀತಕ್ಕೆ ಹೋಲಿಕೆ ಮಾಡಿದ್ದಕ್ಕಾಗಿ ಈ ವಿಜ್ಞಾನಿಯನ್ನು ಅಪಹಾಸ್ಯ ಮಾಡಲಾಯಿತು. A Dobereiner, B Mendel, C Moseley, D Newland. ಇದರಲ್ಲಿ ಸರಿಯಾದಂಥ ಉತ್ತರ ಡಿ ನ್ಯೂಲ್ಯಾಂಡ್. ಪ್ರಶ್ನೆ ನಂಬರ್ ಆರು, ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಗಳ ಆವರ್ತನೀಯ ಪುನರಾವರ್ತನೆಗಳು ಎಂಬ ನಿಯಮವನ್ನು ಪ್ರತಿಪಾದಿಸಿದ ವಿಜ್ಞಾನಿ? ಎ ದೊಬನ ದೊಬನ್ Dobereiner, B Mendeleev, C Moseley, D Newlander Newland. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಮೆಂಡಲೀವ್. ಪ್ರಶ್ನೆ ನಂಬರ್ ಏಳು, ಧಾತುಗಳನ್ನು ಆವರ್ತ ಮತ್ತು ಗುಂಪುಗಳಲ್ಲಿ ವರ್ಗೀಕರಿಸಿದ ವಿಜ್ಞಾನಿ? A Dobereiner, B Mendeleev, C Moseley, D Newland. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಮೆಂಡಲೀವ್. ಪ್ರಶ್ನೆ ನಂಬರ್ ಎಂಟು, ಧಾತುಗಳ ವರ್ಗೀಕರಣದ ಪರಿಕಲ್ಪನೆಯ ಜನಕ ಎಂದು ಈ ವಿಜ್ಞಾನಿಗೆ ಕರೆಯುತ್ತಾರೆ. A Dober Dobereiner, B Mendeleev, C Moseley, D Newland. ಸರಿಯಾದಂಥ ಉತ್ತರ ಬಿ ಮೆಂಡಲೀವ್. ಪ್ರಶ್ನೆ ನಂಬರ್ ಒಂಬತ್ತು, ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳು ಎಂಬ ನಿಯಮವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು? ಎ ದೊಬರೈ Dobereiner, B Mendeleev, C Henry Moseley, D Newland. ಇದರಲ್ಲಿ ಸರಿಯಾದಂಥ ಉತ್ತರ ಹೆನ್ರಿ ಮಾಸ್ಲೆ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರಗಳು ಅವೇ ಉತ್ತರಗಳಿದ್ದಾವೆ, ಹಾಗಾಗಿ ಕನ್ಫ್ಯೂಷನ್ ಆಗಬಹುದು. ಬಟ್ ಆದರೆ ಆದರೆ ಮಾಡಿದ ಕೆಲಸಗಳು ಅವರೂ ಇದ್ದಾವೆ, ಹಾಗಾಗಿ ಎಲ್ಲ ಆಪ್ಷನ್ಸ್ಗಳು ಒಂದೇ ಥರ ಇದ್ದಾಗೆ ನಿಮಗೆ ಅನಿಸ್ತದೆ. ಹಾಗಾಗಿ ಎಲ್ಲ ಉತ್ತರಗಳು ಅವೇ ಇದ್ದಾವೆ ಅನ್ಕೋಬೇಡಿ, ಯಾಕಂದರೆ ಎಲ್ಲ ಉತ್ತರಗಳು ಅವರವೇ ಇದ್ದಾಗನ ಅದು ಆ ಥರ ಬಂದಿರೋದು. ಓಕೆನಾ? ಪ್ರಶ್ನೆ ನಂಬರ್ ಹತ್ತು, ಆವರ್ತಕ ಕೋಷ್ಟಕದಲ್ಲಿ ಆವರ್ತಕ ಕೋಷ್ಟಕದಲ್ಲಿ ಮೊದಲ ಬಾರಿಗೆ ಎಲೆಕ್ಟ್ರಾನಿಕ್ ವಿನ್ಯಾಸದ ಪರಿಕಲ್ಪನೆಯನ್ನು ನೀಡಿದ ವಿಜ್ಞಾನಿ? A Dobereiner, B Mendeleev, C Henry Moseley, D Newland. ಇದರಲ್ಲಿ ಸರಿಯಾದಂಥ ಉತ್ತರ ಸಿ ಹೆನ್ರಿ ಮಾಸ್ಲೆ.
ಪ್ರಶ್ನೆ ನಂಬರ್ ಹನ್ನೊಂದು, ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಆವರ್ತ ಮತ್ತು ಗುಂಪುಗಳ ಸಂಖ್ಯೆ. ಎ ಒಂಬತ್ತು ಆವರ್ತಕ ಹಾಗೂ ಇಪ್ಪತ್ತೆಂಟು ಗುಂಪುಗಳು, ಬಿ ಏಳು ಆವರ್ತಕ ಹಾಗೂ ಇಪ್ಪತ್ತೆರಡು ಗುಂಪುಗಳು, ಸಿ ಏಳು ಆವರ್ತಕ ಹಾಗೂ ಹದಿನೆಂಟು ಗುಂಪುಗಳು, ಡಿ ಹನ್ನೊಂದು ಆವರ್ತಕ ಹಾಗೂ ಹದಿನಾರು ಗುಂಪುಗಳು. ಇದರಲ್ಲಿ ಸರಿಯಾದಂಥ ಉತ್ತರ ಸಿ ಏಳು ಆವರ್ತಕ ಹಾಗೂ ಹದಿನೆಂಟು ಗುಂಪುಗಳು. ಪ್ರಶ್ನೆ ನಂಬರ್ ಹನ್ನೆರಡು, ಈ ಕಾರಣದಿಂದಾಗಿ ಧಾತುಗಳ ಜೋಡಣೆಗಳಲ್ಲಿ ಜೋಡಣೆಯಲ್ಲಿ ಪರಮಾಣು ರಾಶಿಯ ಬದಲಾಗಿ ಪರಮಾಣು ಸಂಖ್ಯೆಯನ್ನು ಪರಿ ಪರಿಗಣಿಸುವುದು ಸೂಕ್ತ. ಎ ಜಡಾನಿಲಗಳ ಗುಣಲಕ್ಷಣ, ಬಿ ಲೋಹಾಭಗಳ ಗುಣಲಕ್ಷಣ, ಸಿ ಮಿಶ್ರಲೋಹಗಳ ಗುಣಲಕ್ಷಣ, ಡಿ ಸಮಸ್ಥಾನಿಗಳ ಗುಣಲಕ್ಷಣ. ಇದರಲ್ಲಿ ಸರಿಯಾದಂಥ ಉತ್ತರ ಡಿ ಸಮಸ್ಥಾನಿಗಳ ಗುಣಲಕ್ಷಣ. ಇದರಲ್ಲಿ ಸರಿಯಾದಂಥ ಉತ್ತರ ಡಿ. ಪ್ರಶ್ನೆ ನಂಬರ್ ಹದಿಮೂರು, ಧಾತುವಿನ ಒಂದು ಕವಚಕ್ಕೆ ಸೇರ್ಪಡೆಯಾಗ ಧಾತುವಿನ ಒಂದು ಕವಚಕ್ಕೆ ಸೇರ್ಪಡೆಯಾಗಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಈ ಸೂತ್ರದಿಂದ ಲೆಕ್ಕ ಹಾಕಬಹುದು. A three N plus one, B two N square, C two N minus two, D A plus C upon two. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಟು ಎನ್ ಸ್ಕ್ವಯರ್. ಪ್ರಶ್ನೆ ನಂಬರ್ ಹದಿನಾಲ್ಕು, ಈ ವರ್ಗದ ಈ ವರ್ಗದ ಧಾತುಗಳನ್ನು ಸೊನ್ನೆ ವರ್ಗದ ಧಾತುಗಳು, ರಾಜಾನಿಲಗಳು, ಶ್ರೇಷ್ಠ ಅನಿಲಗಳು ಎಂದು ಕರೆಯುತ್ತಾರೆ. ಇದು ಎ ಹದಿನೆಂಟನೆಯ ವರ್ಗದ ಧಾತುಗಳು, ಬಿ ಒಂದನೆಯ ವರ್ಗದ ಧಾತುಗಳು, ಸಿ ಹದಿನಾರನೆಯ ವರ್ಗದ ಧಾತುಗಳು, ಡಿ ಎಂಟನೆಯ ವರ್ಗದ ಧಾತುಗಳು. ಇದರಲ್ಲಿ ಸರಿಯಾದಂಥ ಉತ್ತರ ಎ ಹದಿನೆಂಟನೆಯ ವರ್ಗದ ಧಾತುಗಳು. ಪ್ರಶ್ನೆ ನಂಬರ್ ಹದಿನೈದು, ಹದಿನೆಂಟನೆಯ ವರ್ಗದ ಧಾತುಗಳು ಧಾ ಹದಿನೆಂಟನೆಯ ವರ್ಗದ ಧಾತುಗಳನ್ನು ಸೊನ್ನೆ ವರ್ಗದ ಧಾತುಗಳು ಎಂದು ಕರೆಯಲು ಕಾರಣ. ಎ ಈ ಧಾತುಗಳ ಅತ್ಯಂತ ಹೊರ ಕವಚವು ಅಷ್ಟಕ ರಚನೆಯನ್ನು ಹೊಂದಿದೆ. ಬಿ ಈ ಧಾತುಗಳು ಇತರೆ ಧಾತುಗಳಿಗೆ ಗಳಲ್ಲಿ ಸೇರ್ ವರ್ತಿಸಬಹುದು. ಸಿ ಈ ಧಾತುಗಳ ಅತ್ಯಂತ ಹೊರ ಕವಚವು ಗರಿಷ್ಠ ಎಲೆಕ್ಟ್ರಾನ್ಗಳಿಂದ ಭರ್ತಿಯಾಗಿದೆ. ಡಿ ಮೇಲಿನ ಎಲ್ಲವೂ ಸರಿ.
ಸರಿಯಾದಂಥ ಉತ್ತರ ಡಿ ಮೇಲಿನ ಎಲ್ಲವೂ ಸರಿ. ಪ್ರಶ್ನೆ ನಂಬರ್ ಹದಿನೇಳು. ಪ್ರಶ್ನೆ ನಂಬರ್ ಹದಿನಾರು, ಒಂದು ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸವನ್ನು ಬರೆದಾಗ ಅದರ ಅತ್ಯಂತ ಹೊರಕವಚದಲ್ಲಿ ಟು ಪಿ ಸ್ಕ್ವಯರ್ ಅನ್ನು ಟು ಪಿ ಕ್ಯೂಬನ್ನು ಹೊಂದಿದ್ದರೆ ಆ ಧಾತುವಿನ ಆವರ್ತ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಎ ಎರಡು, ಬಿ ಮೂರು, ಸಿ ಪಿ, ಡಿ ಮೇಲಿನ ಎಲ್ಲವೂ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಎರಡು. ಪ್ರಶ್ನೆ ನಂಬರ್ ಹದಿನೇಳು, ಆವರ್ತ ಕೋಷ್ಟಕದಲ್ಲಿ ಎರ ಎಡದಿಂದ ಬಲಕ್ಕೆ ಸಾಗಿದಾಗ ಪರಮಾಣು ಗಾತ್ರವು ಏನಾಗಿರುತ್ತದೆ ಅಂತ ಕೇಳಿದ್ದಾರೆ. ಎ ಹೆಚ್ಚಾಗಿರುತ್ತದೆ, ಬಿ ಕಡಿಮೆಯಾಗಿರುತ್ತದೆ, ಸಿ ಬದಲಾವಣೆ ಆಗುವುದಿಲ್ಲ, ಡಿ ಯಾವುದು ಅಲ್ಲ. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಕಡಿಮೆಯಾಗುತ್ತದೆ. ಪ್ರಶ್ನೆ ನಂಬರ್ ಹದಿನೆಂಟು, ವಿದ್ಯುತ್ ವಿದ್ಯುತ್ ಧನೀಯ ಧಾತುಗಳು ಎಂದರೆ ವಿದ್ಯುತ್ ಧನೀಯ ಧಾತುಗಳು ಎಂದರೆ ಎ ಎಲೆಕ್ಟ್ರಾನ್ಗಳನ್ನು ಬಿಟ್ಟುಕೊಡುವ ಧಾತುಗಳು, ಬಿ ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸುವ ಧಾತುಗಳು, ಸಿ ಯಾವುದೇ ಬದಲಾವಣೆಗೆ ಒಳಗಾಗದ ಧಾತುಗಳು, ಡಿ ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಎಲೆಕ್ಟ್ರಾನ್ಗಳನ್ನು ಬಿಟ್ಟುಕೊಡುವ ಧಾತುಗಳು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಆವರ್ತ ಕೋಷ್ಟಕದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ವಿದ್ಯುತ್ ಋಣೀಯ ಋಣೀಯ ಋಣೀಯತೆಯು ಡ್ಯಾಶ್. ಎ ಹೆಚ್ಚಾಗುತ್ತದೆ, ಬಿ ಕಡಿಮೆಯಾಗುತ್ತದೆ, ಸಿ ಬದಲಾವಣೆಯಾಗುವುದಿಲ್ಲ, ಡಿ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಎ ಹೆಚ್ಚಾಗುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತು, ಒಂದು ಧಾತುವಿನ ಅತ್ಯಂತ ಹೊರಕವಚದಲ್ಲಿ ಕಂಡುಬರುವ ಎಲೆಕ್ಟ್ರಾನ್ಗಳಿಗೆ ಹೀಗೆಂದು ಕರೆಯುವರು. ಒನ್ ಎ ಹೆಚ್ಚುವರಿ ಎಲೆಕ್ಟ್ರಾನ್ಗಳು, ಬಿ ವಿನ್ಯಾಸ ವಿನ್ ವಿಸ್ಥಾಪಿತ ಎಲೆಕ್ಟ್ರಾನ್ಗಳು, ಸಿ ವೆಲೆನ್ಸ್ ಎಲೆಕ್ಟ್ರಾನ್ಗಳು, ಡಿ ಸ್ಥಾನಿಕ ಎಲೆಕ್ಟ್ರಾನ್ಗಳು. ಇದರಲ್ಲಿ ಸರಿಯಾದಂಥ ಉತ್ತರ ಸಿ ವೆಲೆನ್ಸ್ ಎಲೆಕ್ಟ್ರಾನ್ಗಳು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಈ ನಿಯಮದ ಆಧಾರದ ಮೇಲೆ ಆವರ್ತ ಕೋಷ್ಟಕವನ್ನು ಕ್ಯಾಲ್ಸಿಯಂ ಧಾತುವಿನ ನಂತರ ವಿಸ್ತರಿಸಲು ಸಾಧ್ಯವಾಗಲಿಲ್ಲ. ಎ ದೋಬರೈನ್ನ ತ್ರಿವಳಿಗಳ ನಿಯಮ, ಬಿ ನ್ಯೂಲ್ಯಾಂಡ್ನ ಅಷ್ಟಕಗಳ ನಿಯಮ, ಸಿ ಮೆಂಡಲೀವ್ ನಿಯಮ, ಡಿ ಜಡ ಅನಿಲಗಳ ನಿಯಮ. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ನ್ಯೂಲ್ಯಾಂಡ್ನ ಅಷ್ಟಕಗಳ ನಿಯಮ.
ಇಲ್ಲಿಯವರೆಗೆ ಇಪ್ಪತ್ತೊಂದು ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡಲಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಈ ಪ್ರಶ್ನೆಗಳು ತುಂಬ ಕಷ್ಟನೂ ಅನಿಸಿರಬಹುದು ಅಥವಾ ತುಂಬ ಈಸಿನೂ ಅನಿಸಿರಬಹುದು. ಒಂದು ಒಂದು ಎವರೇಜಲ್ಲಿ ಇದೆ. ಹಾಗಾಗಿ ಈ ಪ್ರಶ್ನೆಗಳು ತುಂಬ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಉಪಯುಕ್ತ ಆಗೋಂಥ ಪ್ರಶ್ನೆಗಳಿದ್ದಾವೆ. ಇವುಗಳನ್ನು ಗಮನವಿಟ್ಟು ಮತ್ತು ನೋಡಿ, ಮತ್ತು ಬೇಕು ಅಂದರೆ ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ಬರದೇ ಇರುವಂಥ ಪ್ರಶ್ನೆಗಳನ್ನು ಬರೆದಿಟ್ಕೊಂಡು ನೋಡಿಕೊಂಡು ಓದ್ತಾ ಹೋಗಿ ಅಂತ ಹೇಳ್ತಾ, ಮೇನಾಗಿ ಇವು ಈಗ ಟಿ ಇ ಟಿ ಮತ್ತು ಕಾಲ್ ಫಾರ್ಮ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಟಿ ಇ ಟಿಗೆ ಮತ್ತು P S T, G P S T ಇವುಗಳಿಗೆ ಮುಖ್ಯವಾದಂಥ ಇವು ಹತ್ತನೇ ಕ್ಲಾಸಿನ ಕೆಲವೊಂದಿಷ್ಟು ಹತ್ತನೇ ಕ್ಲಾಸಿನ ಸೈನ್ಸ್ ಪುಸ್ತಕದಲ್ಲಿರುವಂಥ ಕೆಲವೊಂದಿಷ್ಟು ಪ್ರಶ್ನೆ ಉತ್ತರಗಳಿದ್ದಾವೆ. ಹಾಗಾಗಿ ಇವು ಅತ್ಯಂತ ಪ್ರಮುಖವಾದಂಥ ಪ್ರಶ್ನೆ ಉತ್ತರಗಳಾಗಿರೋದರಿಂದ ಇವುಗಳನ್ನು ತಪ್ಪದೇ ನೋಡ್ತಾ ಹೋಗಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಹಾಗೆಲ್ಲ ಮಾಡಬೇಡಿ. ಯಾಕಂದರೆ ಈ ವಿಡಿಯೋವನ್ನು ಎಲ್ಲರೂ ನೋಡಿ ಮತ್ತು ವಿಡಿಯೋವನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಒಂದು ಶೇರ್ ಮಾಡುತ್ತಾ ಹೋಗಿ, ಒಂದು ಮೆಸೇಜ್ ಮಾಡಿ. ಎಲ್ಲರಿಗೂ ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you.